ಟೇಸ್ಟಿಂಗ್ ಇನ್ಫಿನಿಟಿ ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ರವೆ ಇಡ್ಲಿ ಮಾಡುವುದು ಹೇಗೆ ಅಂತ ನೋಡೋಣ ಬನ್ನಿ. 1 ಕಪ್ ಉದ್ದಿನಬೇಳೆಯನ್ನು ತೆಗೆದುಕೊಳ್ಳಿ. 1 ಟೇಬಲ್ ಚಮಚ ಮೆಂತ್ಯಕಾಳು. ಒಂದು ಪಾತ್ರೆಗೆ ಉದ್ದಿನಬೇಳೆ ಹಾಗೂ ಮೆಂತ್ಯಕಾಳನ್ನು ಹಾಕಿ ಚೆನ್ನಾಗಿ 2 ಸಾರಿ ವಾಶ್ ಮಾಡಿಕೊಳ್ಳಿ. ಅದಕ್ಕೆ ನೀರನ್ನು ಹಾಕಿ 1.5 ಅಥವಾ 2 ತಾಸು ನೆನೆಯಲು ಬಿಡಿ. ಅರ್ಧ ಬಟ್ಟಲು ಅವಲಕ್ಕಿಯನ್ನು ತೆಗೆದುಕೊಂಡು ತೊಳೆದು ಅದನ್ನು 2 ಅಥವಾ 3 ನಿಮಿಷ ನೆನೆಯಲು ಬಿಡಿ. ಮಿಕ್ಸಿ ಜಾರಿಗೆ ನೆನೆಸಿಟ್ಟ ಉದ್ದಿನಬೇಳೆಯನ್ನು ಹಾಕಿರಿ. ಉದ್ದಿನ ಬೇಳೆಗೆ ಸ್ವಲ್ಪ ರೈಸನ್ನು ಹಾಕಿಕೊಳ್ಳಿ. ನೆನೆಸಿಟ್ಟ ಅವಲಕ್ಕಿಯನ್ನು ಹಾಕಿಕೊಳ್ಳಿ. ಇದು ದೋಸೆ ಹಿಟ್ಟು ಅಥವಾ ರವೆ ಇಡ್ಲಿ ಹಿಟ್ಟಿನ ಹದಕ್ಕೆ ರುಬ್ಬಿಕೊಳ್ಳಿ. ಈ ಹಿಟ್ಟನ್ನು ಒಂದು ಪಾತ್ರೆಗೆ ಹಾಕಿಕೊಳ್ಳಿ. ಒಂದು ಪಾತ್ರೆಗೆ 4 ಕಪ್ ರವೆಯನ್ನು ತೆಗೆದುಕೊಂಡು ನೀರನ್ನು ಹಾಕಿ ಚೆನ್ನಾಗಿ ತೊಳೆಯಿರಿ. ಚೆನ್ನಾಗಿ ತೊಳೆದು ಈ ರವೆಯನ್ನು ಇಡ್ಲಿ ಹಿಟ್ಟು ರುಬ್ಬಿ ಇಟ್ಟುಕೊಂಡ ಉದ್ದಿನಬೇಳೆ ಹಿಟ್ಟಿಗೆ ರವೆಯನ್ನು ಮಿಕ್ಸ್ ಮಾಡಿಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ ಹಿಟ್ಟಿಗೆ 2 ಟೇಬಲ್ ಚಮಚ ಉಪ್ಪನ್ನು ಹಾಕಿರಿ. ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಚೆನ್ನಾಗಿ ಕಲಸಿದ ಹಿಟ್ಟನ್ನು ಒಂದು ಪ್ಲೇಟ್ ಮುಚ್ಚಿ ಇಟ್ಟು 8ರಿಂದ 10 ತಾಸು ನೆನೆಯಲು ಬಿಡಿ. ಇವಾಗ ಇಡ್ಲಿ ಹಿಟ್ಟು ರೆಡಿಯಾಗಿದೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿರಿ.
ಇಡ್ಲಿ ಪಾತ್ರೆಗೆ ಈ ಹಿಟ್ಟನ್ನು ಹಾಕಿ ಸ್ವಲ್ಪ ಸ್ವಲ್ಪ ಹಾಕಿಕೊಳ್ಳಿ, ಜಾಸ್ತಿ ಹಾಕಿದರೆ ಉಬ್ಬಿ ಹೊರಗಡೆ ಬರುತ್ತೆ. ಒಂದು ಪಾತ್ರೆಗೆ 1.5 ಕಪ್ ನೀರನ್ನು ಹಾಕಿ ಕುದಿಯಲು ಬಿಟ್ಟು ಹಿಟ್ಟು ಹಾಕಿದ ಇಡ್ಲಿ ಸ್ಟ್ಯಾಂಡನ್ನು ಅದರಲ್ಲಿ ಇಟ್ಟು 10ರಿಂದ 15 ನಿಮಿಷ ಬೇಯಿಸಿ. ಇವಾಗ ತಿನ್ನಲು ರುಚಿಕರವಾದ ರವೆ ಇಡ್ಲಿ ready. Thank you and subscribe.